ಎನ್ನ ಕವಿತದ ತಲೆಬರವು ಪಿಂಗಾರ. ಉದ್ದ ಪೋಯಿ ಕಂಗದ ಕೊಡಿಟ್ಟು ದಿಂಜಿದಿ ಪಜ್ಜಿ ಪಾಲದ ಅಡಿಟ್. ಉದ್ದ ಪೋಯಿ ಕಂಗದ ಕೊಡಿಟ್ಟು ದಿಂಜಿದಿ ಪಜ್ಜಿ ಪಾಲದ ಅಡಿಟ್ ಪೊದ್ದಿದ ಕುಲ್ದಿನ ಪುರ್ಪದ ಸಿಂಗಾರ, ಪೊದ್ದಿದ ಕುಲ್ದಿನ ಪುರ್ಪದ ಸಿಂಗಾರ ಅವು ಎತ್ತ ನಮ್ಮ ಮಣ್ಣದ ಪಿಂಗಾರ. ನಾಗದೇವರಿಗೆ ಪಿಂಗಾರ ಪೆರಣನೆ ತೂವಡು ಆರು ಪಿಂಗಾರಡು ಮೀಪಿನ ಪೊರ್ಲುನೆ. ನಾಗದೇವರಿಗೆ ಪಿಂಗಾರ ಪೆರಣನೆ ತೂವಡಾರು ಪಿಂಗಾರಡು ಮೀಪಿನ ಪೊರ್ಲುನೆ. ಪಿಂಗಾರ್ದ ಪುರ್ಪನು ಬಂಗಾರ್ದ ಪುರ್ಪಗು ಸರಿಕೆ ಮಲ್ತೆರು ಈ ಮಣ್ಣದ ಸತ್ಯಲು. ಪಿಂಗಾರ್ದ ಪುರ್ಪನು ಬಂಗಾರದ ಪುರ್ಪಗು ಸರಿಕೆ ಮಲ್ತೆರು ಈ ಮಣ್ಣದ ಸತ್ಯಲು. ಮೂಜೆಸಲು ಪಿಂಗಾರ ಪುರ್ಪ ಕೊರ್ದು ಕಾತೆರು ನಮ್ಮ ಮಣ್ಣದ ಚಿತ್ತಲು. ಬಂಜಿನಾಲೆನ ತರೆತ ಕೊಡಿಟ್ಟು ಮೆನ್ಕೊಂಡು ಜೀವ ತುಂಬುದಿ ಜೀವಗವೇ ಪೊರ್ಲಾಡೆ. ಬಂಜಿನಾಲೆನ ತರೆತ ಕೊಡಿಟ್ಟು ಮೆನ್ಕೊಂಡು ಜೀವ ತುಂಬುದಿ ಜೀವಗವೇ ಪೊರ್ಲಾಡೆ. ಸಿಂಗಾರಡುಲ ಪುದರುಂಡು ಪಿಂಗಾರಗು, ಸಿಂಗಾರಡುಲ ಪುದರುಂಡು ಪಿಂಗಾರಗು ಬೋಡೆತ್ತ ಅಪ್ಪೆ ಉಳ್ಳಾಲ್ತಿನ ಸಿರಿಗುಚ್ಚಾಲಗೆ. ಪಿಂಗಾರದ ಪೊರ್ಲು ತುವಡು ಸತ್ಯದ ಸಿರಿನ ಕೈಟ್, ಪಿಂಗಾರದ ಪೊರ್ಲು ತುವಡು ಸತ್ಯದ ಸಿರಿನ ಕೈಟ್. ಆ ಪೊರ್ತುಡು ಪದಿಪೂರ್ಣ ಪದಿನಾಜಿ ಕಲೆ ಮೈಟ್, ಆ ಪೊರ್ತುಡು ಪತಿಪೂರ್ಣ ಪದಿನಾಜಿ ಕಲೆ ಮೈಟ್. ತುಳುನಾಡ ಪಿಂಗಾರ ಅರಳಂಡು ಕಮ್ಮೆನೋಡು, ತುಳುನಾಡ ಪಿಂಗಾರ ಅರಳಂಡು ಕಮ್ಮೆನೋಡು ಆ ಪುದರ ಕೀರ್ತನೆ ನಮ್ಮ ಒರಿಪಾವಡು. ಸೊಲ್ಮೆಲು.